ಉತ್ತರ ಮಧ್ಯಭಾಗದಲ್ಲಿ ಭಾರ ಬೀಳ್ತದೆ. ಭಾರ ಬಿದ್ದಾಗ ಏನಾಗುತ್ತೆ, ನಮಗೆ ಫೈನಾನ್ಸ್ ಸ್ಟಕ್ ಆಗುತ್ತೆ. ನೆಕ್ಸ್ಟ್ ಬಂದು ನಮಗೆ ಉತ್ತರ ಮಧ್ಯಭಾಗದಲ್ಲಿ ಯಾವುದೇ ಕಾರಣಕ್ಕೂ ಕಮೋಡ್ ಬರಬಾರ್ದು. ಯಾಕೆಂದ್ರೆ ಕುಬೇರ ಲಕ್ಷ್ಮಿ ಕರ್ಕೊಂಡು ಒಳಗಡೆ ಬರೋ ಜಾಗನೇ ಉತ್ತರ ಮಧ್ಯಭಾಗ. ನೈಋತ್ಯ ಮೂಲೆ ಬಾಗಿಲು ಕೊಟ್ಟಾಗ ಏನಾಗ್ತದೆ ಅಂದ್ರೆ ತಂದೆ ಮಕ್ಕಳು ಜೊತೆಲಿರೋದಕ್ಕೆ ಬಿಡೋದಿಲ್ಲ. ಅದೃಷ್ಟ ಚೆನ್ನಾಗಿದ್ರೆ ಆ ಮಕ್ಕಳನ್ನ ಹಾಸ್ಟೆಲ್ ಕಳ್ಸುತ್ತೆ, ಇಲ್ಲ ಅಂದ್ರೆ ಆ ತಂದೆ ಕೆಲಸದ ಮೇಲೆ ಬೇರೆ ಕಡೆ ಇರ್ತಾರೆ, ಇಲ್ಲ ಅಂದ್ರೆ ಅದು ಕೆಟ್ಟ ಪರಿಣಾಮ ಬೀಳ್ತದೆ. ಉತ್ತರ ವಾಯುವ್ಯದಲ್ಲಿ ಬಾಗಿಲು ಕೊಡ್ತೀರಾ, ಈ ರೂಮ್ಗೆ ಇದು ಉತ್ತರ ವಾಯುವ್ಯ. ಯಾರ್ಯಾರ ಮನೆಯಲ್ಲಿ ಉತ್ತರ ವಾಯುವ್ಯದಲ್ಲಿ ಬಾಗಿಲು ಕೊಟ್ಟಿರ್ತಾರೋ ಅವರೆಲ್ಲ ಬಡ್ಡಿ ಕಟ್ತಾರೆ. ಹೆಣ್ಮಕ್ಳಿಗೆ ಲವ್ ಮ್ಯಾರೇಜ್ ಆಗ್ತಾ ಇರ್ತದೆ. ಇದನ್ನ ಗಮನದಲ್ಲಿ ಇಟ್ಕೊಂಡ್ರೆ ಕೋರ್ಟು ಕಚೇರಿ ಅಲಿತಾ ಇರ್ತೀರಾ. ಸುಮಾರು 60% ಜನ ಇದೇ ರೀತಿ ಮಾಡೋದು. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ನಾನು ಕೊನೆ ವಿಡಿಯೋದಲ್ಲಿ ವಾಯುವ್ಯದಲ್ಲಿ ವಾಶ್ರೂಮ್ ಬಂದ್ರೆ ಯಾವ ರೀತಿ ಅದನ್ನ ಬಳಸ್ಕೊಬೇಕು, ಡೋರ್ ಎಲ್ಲಿ ಬರಬೇಕು, ಕಮೋಡ್ ಎಲ್ಲಿ ಬರಬೇಕು, ಯಾವ ಕಡೆ ಮುಖ ಮಾಡಿ ಸ್ನಾನ ಮಾಡಬೇಕು ಅಂತ ತಿಳಿಸ್ಕೊಟ್ಟೆ. ವಾಯು ಮೂಲೆ ಆದ್ಮೇಲೆ ಮತ್ತೆ ಬೇರೆ ಮನೆ ಒಳಗಡೆ ಎಲ್ಲಿ ವಾಶ್ರೂಮ್ ಬಂದ್ರೆ ಯಾವ ತರ ಮಾಡ್ಕೊಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದೇ ರೀತಿ ಯಾವ ರೀತಿ ನೀವು ತಪ್ಪು ಮಾಡಿರ್ತೀರಾ ಅದನ್ನು ನಾನು ಈ ಏರಿಯಾದಲ್ಲಿ ವಾಶ್ರೂಮ್ ಬರಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡಿದ್ರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನಾನು ಲಾಸ್ಟ್ ವಿಡಿಯೋದಲ್ಲಿ ವಾಯುವ್ಯದೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ನೋಡ್ರಿ, ಇದು ಮಾಸ್ಟರ್ ಬೆಡ್ರೂಮ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಮಾಸ್ಟರ್ ಬೆಡ್ರೂಮ್ ಆದ್ಮೇಲೆ ಇದು ಚಿಲ್ಡ್ರನ್ ಬೆಡ್ರೂಮು ಇದಾಗ್ತದೆ. ನಾರ್ತ್ ವೆಸ್ಟ್ ಅಲ್ಲಿ ಇದು ಮಾಡ್ಕೊಂಡಿರ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಎರಡು ರೂಮ್ಗೂ ಮಧ್ಯೆ ದೇವ್ರ ಮನೆ ಮಾಡ್ಬಿಟ್ಟು ಉತ್ತರ ಮಧ್ಯ ಭಾಗದಲ್ಲಿ ಟಾಯ್ಲೆಟ್ ರೂಮ್ ಮಾಡ್ಕೊಂಡ್ಬಿಡ್ತಾರೆ. ನೋಡಿ, ಉತ್ತರ ಮಧ್ಯ ಅಂದ್ರೆ ನೋಡಿ, ಇದು ಉತ್ತರ, ಉತ್ತರ ಈಶಾನ್ಯ, ಉತ್ತರ ವಾಯುವ್ಯ. ಉತ್ತರ ಮಧ್ಯ ಭಾಗನ ನಾವು ಕುಬೇರನ ದಿಕ್ಕು ಅಂತ ಕರಿತೀವಿ. ಅಲ್ಲಿ ಯಾವುದೇ ಕಾರಣಕ್ಕೂ ಟಾಯ್ಲೆಟ್ನ ನಾವು ಬಳಸಬಾರ್ದು ಮತ್ತೆ ಬಾರನು ಬೀಳ್ಬಾರ್ದು. ಫಸ್ಟ್ ಏನಾಯ್ತು ಅಂದ್ರೆ, ಇಲ್ಲಿ ಟಾಯ್ಲೆಟ್ ರೂಮ್ ಬರ್ತಿದ್ದಂಗೆ ಉತ್ತರ ಮಧ್ಯ ಭಾಗದಲ್ಲಿ ಭಾರ ಬೀಳ್ತದೆ. ಭಾರ ಬಿದ್ದಾಗ ಏನಾಗುತ್ತೆ, ನಮಗೆ ಫೈನಾನ್ಸ್ ಸ್ಟಕ್ ಆಗುತ್ತೆ. ನೆಕ್ಸ್ಟ್ ಬಂದು ನಮಗೆ ಉತ್ತರ ಮಧ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಕಮೋಡ್ ಬರಬಾರ್ದು. ಯಾಕೆಂದ್ರೆ ಕುಬೇರ ಲಕ್ಷ್ಮಿ ಕರ್ಕೊಂಡು ಒಳಗಡೆ ಬರೋ ಜಾಗನೇ ಉತ್ತರ ಮಧ್ಯಭಾಗ. ಉತ್ತರ ಮಧ್ಯಭಾಗದಲ್ಲಿ ನಾವು ಮ್ಯಾಕ್ಸಿಮಮ್ ಗಾಳಿ ಬೆಳಕು ಬರೋ ಥರ ದೊಡ್ಡ ದೊಡ್ಡ ವಿಂಡೋ ಕೊಟ್ಕೊಬೇಕೇ ಹೊರತು ಅಲ್ಲಿ ನಾವು ಭಾರ ಹಾಕೋದಾಗ್ಲಿ, ಕಮೋಡ್ ಟಾಯ್ಲೆಟ್ ರೂಮ್ ಮಾಡೋದಾಗ್ಲಿ ಮಾಡಿದಾಗ ನಮಗೆ ಫೈನಾನ್ಸ್ ಫಸ್ಟ್ ಹೊಡ್ತಾ ಬೀಳ್ತದೆ. ಅದಾದ್ಮೇಲೆ ನೆಕ್ಸ್ಟ್ ಇನ್ನೇನು ಮಾಡಿರ್ತಾರೆ ಅಂದ್ರೆ, ಇಲ್ಲಿ ಉತ್ತರಕ್ಕೆ ಹತ್ತೋದು, ಉತ್ತರಕ್ಕೆ ಹತ್ತಬಾರ್ದು. ಹಾಲಿಂದ ಟಾಯ್ಲೆಟ್ ರೂಮ್ಗೆ ಹತ್ತಾ ಇರ್ತೀರ. ಉತ್ತರಕ್ಕೆ ಹತ್ತಿದ್ರೆ ಹೆಣ್ಣು ಮಕ್ಕಳಿಗೆ ಅವ್ರಿಗೆ ಲಕ್ಸುರಿ ಲೈಫ್ ಇರೋದಿಲ್ಲ. ನಾವು ಟಾಯ್ಲೆಟ್ ರೂಮ್ ಯೂಸ್ ಮಾಡಿದ್ಮೇಲೆ ವಾಪಸ್ ಹಾಲ್ಗೆ ಲಿವಿಂಗ್ ಏರಿಯಾಗೆ ವಾಪಸ್ ಬರ್ತೀರಲ್ಲ, ಅವಾಗ ದಕ್ಷಿಣಕ್ಕೆ ಇಳಿತೀರಿ. ಅವಾಗ ಏನಾಗುತ್ತೆ, ಆರೋಗ್ಯ ಸಮಸ್ಯೆ ನಮಗೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಉತ್ತರ ಮಧ್ಯಭಾಗದಲ್ಲಿ ಒಂದು ಟಾಯ್ಲೆಟ್ ರೂಮ್ ಮಾಡೋದ್ರಿಂದ ನಾನಾ ವಿಧವಾದಂಥ ಕಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ. ಅದನ್ನ ಬೇಡ, ತಡೀರಿ. ಇನ್ನು ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಏನ್ ತಪ್ಪು ಮಾಡ್ತೀರಾ ಎಲ್ಲರೂ ಅಂದ್ರೆ, ನೋಡ್ರಿ, ಇದು ಮಾಸ್ಟರ್ ಬೆಡ್ರೂಮ್ ಇದೆಯಲ್ಲ, ಇದು ಪೂರ್ತಿ ನಾವು ಟಾಯ್ಲೆಟ್ ರೂಮ್ ಮಾಡ್ಬಿಡೋದು. ಅವಾಗ ಏನಾಗ್ತದೆ ನಮಗೆ, ಈಶಾನ್ಯ ಮೂಲೆಯನ್ನು ಟಾಯ್ಲೆಟ್ ರೂಮ್ ಅಂತೂ, ಉತ್ತರ ಮಧ್ಯಭಾಗ, ವಾಯುವ್ಯ ಎಲ್ಲಾ ಕಡೆ ಟಾಯ್ಲೆಟ್ ರೂಮ್ ಬರ್ತದೆ. ಇದಾದ್ಮೇಲೆ ನೆಕ್ಸ್ಟ್ ಇನ್ನೇನ್ ಮಾಡಿರ್ತಾರೆ ತಪ್ಪಂದ್ರೆ, ನೈಋತ್ಯ ಮೂಲೆಯಲ್ಲಿ ಬಾಗಿಲು ಈ ಸೈಡ್ಗಿರ್ಲಿ ಅಂತ. ನೈಋತ್ಯ ಮೂಲೆಯಲ್ಲಿ ಬಾಗಿಲು ಕೊಟ್ಟಾಗ ಏನಾಗ್ತದೆ ಅಂದ್ರೆ ತಂದೆ ಮಕ್ಕಳು ಜೊತೆಲಿರೋದಕ್ಕೆ ಬಿಡೋದಿಲ್ಲ. ಅದೃಷ್ಟ ಚೆನ್ನಾಗಿದ್ರೆ ಆ ಮಕ್ಕಳನ್ನ ಹಾಸ್ಟೆಲ್ ಕಳಿಸುತ್ತೆ, ಇಲ್ಲ ಅಂದ್ರೆ ಆ ತಂದೆ ಕೆಲಸದ ಮೇಲೆ ಬೇರೆ ಕಡೆ ಇರ್ತಾರೆ, ಇಲ್ಲ ಅಂದ್ರೆ ಅದು ಕೆಟ್ಟ ಪರಿಣಾಮ ಬೀರ್ತದೆ. ಹಾಗಾಗಿ ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ಡೋರ್ ಬರಬಾರ್ದು. ಅದು ಬಾತ್ರೂಮ್ ಇರ್ಬೋದು, ಮನೆ ಗೇಟ್ ಇರ್ಬೋದು, ಮನೆ ಬಾಗಿಲಿರ್ಬೋದು, ರೂಮ್ ಬಾಗಿಲಿರ್ಬೋದು, ಯಾವುದಾದ್ರೂ ಸರಿ. ನಾನು ಟಾಯ್ಲೆಟ್ ರೂಮ್ಗೆ ಬೇಡ ಅಂತ ಹೇಳ್ತಾ ಇದ್ದೀನಿ, ಇದನ್ನ ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಇನ್ನೊಂದು ನೈಋತ್ಯ ಮೂಲೆಯಲ್ಲಿರೋ ಮಾಸ್ಟರ್ ಬೆಡ್ರೂಮ್ ಯಾವ ರೀತಿ ಟಾಯ್ಲೆಟ್ ರೂಮ್ ಮಾಡ್ಬೇಕಂದ್ರೆ, ಇದನ್ನ ಟಾಯ್ಲೆಟ್ ರೂಮ್ ಮಾಡಿ ಅವ್ರು ಡ್ರೆಸ್ಸಿಂಗ್ ಏರಿಯಾಗೆ ಇಲ್ಲಿ ಕೊಟ್ಟಿರ್ತಾರೆ ವಾಲ್, ಇಲ್ಲಿ ಕೊಡ್ತಾರೆ ವಾಲ್ ಅವರು. ಅವಾಗ ಏನಾಗ್ತದೆ, ಈ ಡ್ರೆಸ್ಸಿಂಗ್ ಏರಿಯಾಕ್ಕೆ ನೈಋತ್ಯ ಮೂಲೆ ಎಂಟ್ರಿ ಆಗ್ತದೆ. ಮಾಡಬೇಡಿ, ವುಡ್ ವರ್ಕ್ ಮಾಡೋಕ್ಕೋಸ್ಕರ ಇಂಜಿನಿಯರ್ ಆ ಥರ ಮಾಡ್ತಾರೆ, ಜಾಗ ಉಳಿಸೋದಕ್ಕೋಸ್ಕರ. ಆ ಥರ ಬೇಡ. ನೋಡಿ, ಇದು ರೂಮ್ ಡೋರ್ ಇಲ್ಲಿ ಇರುತ್ತೆ, ಇದು ಟಾಯ್ಲೆಟ್ ರೂಮ್ದು ಡೋರು. ಅವಾಗ ಏನಾಯ್ತು, ನಮಗೆ ಮಾಸ್ಟರ್ ಬೆಡ್ರೂಮ್ಗೆ ಈಶಾನ್ಯದಲ್ಲಿ ಖಾಲಿ ಬಂತು, ವಾಯುವ್ಯದಲ್ಲಿ ಮಾತ್ರ ವಾಶ್ರೂಮ್ ಬರ್ತದೆ. ಇದರಲ್ಲಿ ಮತ್ತೆ ನಮಗೆ ಕಮೋಡ್ ಬಂದು ಉತ್ತರ ವಾಯುವ್ಯದಲ್ಲಿ ಬರಬೇಕು, ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ಥರ ಕೊಡಬೇಕಾಗುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ತಪ್ಪೇನ್ ಮಾಡ್ತಾ ಇದ್ದೀರಾ ಎಲ್ಲಾರು ಅಂದ್ರೆ, ಈ ನೀರು ಆಚೆ ಬರುತ್ತೆ ಅಂತ ವಾಶ್ರೂಮ್ನ ಡೌನ್ ಮಾಡ್ತಾರೆ, 1 ಇಂಚು 2 ಇಂಚು ಡೌನ್ ಮಾಡ್ತಾರೆ. ಡೌನ್ ಮಾಡಿದಾಗ ನಾವು ಪೂರ್ವದಿಂದ ಪಶ್ಚಿಮಕ್ಕೆ ಇಳಿತೀರಿ, ಇಳಿಬಾರ್ದು. ಏನಾಗುತ್ತೆ ಅವಾಗ ಗ್ರೋತ್ ಕಡಿಮೆ ಆಗ್ತದೆ, ಗಂಡು ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಆಗ್ತದೆ. ಹಾಗಾಗಿ ಮತ್ತೆ ನೋಡಿ, ಈಶಾನ್ಯಕ್ಕಿಂತ ಪಶ್ಚಿಮ ಮಧ್ಯಭಾಗ ಡೌನ್ ಆಗ್ಬಿಡ್ತದೆ. ಈ ರೀತಿ ಮಾಡಬಾರ್ದು, ಇದನ್ನ ಗಮನದಲ್ಲಿ ಇಟ್ಕೊಂಡು ಅಳವಡಿಸ್ಕೊಳ್ಳಿ. ಇನ್ನು ಮಾಸ್ಟರ್ ಬೆಡ್ರೂಮ್ ಅಲ್ಲಿ ನೋಡಿ, ಅಗ್ನಿಮೂಲೆ ಟಾಯ್ಲೆಟ್ ರೂಮ್ ಕೊಟ್ಟಿರ್ತೀರಾ, ಇಲ್ಲಿ ನೈಋತ್ಯದಲ್ಲಿ ಎಂಟ್ರಿ ಕೊಟ್ಟಿರ್ತೀರಾ. ಈ ರೂಮ್ಗೆ ಇದು ನೈಋತ್ಯ ಆಗ್ತದೆ, ಕೊಡಬೇಡಿ. ಸಾಧ್ಯವಾದ್ರೆ ಇಲ್ಲಿ ಉತ್ತರ ಈಶಾನ್ಯದಲ್ಲಿ ಕೊಡಿ, ಇಲ್ಲ ಅಂದ್ರೆ ಪಶ್ಚಿಮ ವಾಯುವ್ಯದಲ್ಲಿ ಡೋರ್ ಕೊಟ್ಕೊಳ್ಳಿ. ಇದು ಅಷ್ಟೇ, ನಾವು ಪೂರ್ವಕ್ಕೆ ಇಳಿಬಾರ್ದಲ್ಲಪ್ಪ ಅಂತ ಇದನ್ನ ಡೌನ್ ಮಾಡಿದಾಗ ಏನಾಗ್ತದೆ, ಈಶಾನ್ಯ ಹೈಟ್ ಆಗ್ತದೆ, ಈಶಾನ್ಯಕ್ಕಿಂತ ದಕ್ಷಿಣ ಮಧ್ಯಭಾಗ ಡೌನ್ ಆಗ್ತದೆ, ಇಳಿಲೂಬಾರ್ದು. ಮತ್ತೆ ತುಂಬಾ ಜನ ಏನ್ ಮಾಡ್ತೀರಾ ಅಂದ್ರೆ ಇಲ್ಲಿಂದ ಇದು ಕತ್ತೋದು ಪೂರ್ವಕ್ಕೆ ಅರ್ಧ ಅಡಿ ಹೈಟ್ ಮಾಡ್ಬಿಟ್ಟಿರ್ತಾರೆ. ಆ ಅರ್ಧ ಅಡಿ ಹೈಟ್ ಆದಾಗ ನಮಗೆ ಗ್ರೋತ್ ಇರಲ್ಲ. ಹಾಗಾಗಿ ನಮ್ಗೇನು ಮಾಸ್ಟರ್ ಬೆಡ್ರೂಮ್ಗೆ ನಮ್ಗೆ ಟಾಯ್ಲೆಟ್ ರೂಮ್ ಅಂದಾಗ ಎರಡೂ ಒಂದೇ ಲೆವೆಲ್ ಇರಬೇಕು. ಒಂದೇ ಲೆವೆಲ್ ಆದಾಗ ಕಮೋಡ್ ಬಂದು ದಕ್ಷಿಣ ಮಧ್ಯಭಾಗದಲ್ಲಿ ಉತ್ತರಕ್ಕೆ ಮುಖ ಮಾಡಿ ಉಪಯೋಗಿಸೋ ಥರ ಕಮೋಡು, ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ಥರ ನಾವು ಶವರ್ನ ನಲ್ಲಿ ಹಾಕೊಬೇಕಾಗುತ್ತೆ. ಆವಾಗ ನಮಗಿದು ವಾಸ್ತುಗೆ ಬರ್ತದೆ. ಡೌನ್ ಇರೋರೆಲ್ಲ ಆದಷ್ಟು ಈ ಮಾಸ್ಟರ್ ಬೆಡ್ರೂಮ್ ಏನಿದೆಯಲ್ಲ ಆ ಲೆವೆಲ್ಗೆ ಹೈಟ್ ಮಾಡ್ಕೊಬೇಕು. ಹೈಟ್ ಇರೋರು ನಾವೇನು ಮಾಡೋಕ್ಕಾಗಲ್ಲ, ಈ ರೂಮ್ನ ಹೈಟ್ ಮಾಡಲೇಬೇಕಾಗ್ತದೆ. ಟಾಯ್ಲೆಟ್ ರೂಮ್ ಎಷ್ಟು ಹೈಟ್ ಇದೆಯೋ ಅಷ್ಟು ಈ ರೂಮ್ ಪೂರ್ತಿ ನಾವು ಹೈಟ್ ಮಾಡ್ಕೊಂಡಾಗ ನಿಮಗೆ ವಾಸ್ತುಗೆ ಅವಾಗ ಕರೆಕ್ಟಾಗಿ ಬರುತ್ತೆ. ನಾನು ಆಗಲೇ ಹೋದ ವಿಡಿಯೋದಲ್ಲಿ ವಾಯುವ್ಯದಲ್ಲಿ ವಾಶ್ರೂಮ್ ಬಂದರೆ ಯಾವ ರೀತಿ ಅಂತ ಹೇಳಿದ್ದೀನಿ, ಮತ್ತೆ ಮಾಸ್ಟರ್ ಬೆಡ್ರೂಮಲ್ಲಿ ಯಾವ ರೀತಿ ಬರ್ಬೋದು ಅಂತ ಹೇಳಿದ್ದೀನಿ. ಇಲ್ಲಿ ದಕ್ಷಿಣ ಮಧ್ಯಭಾಗದಲ್ಲಿ ಅಡುಗೆ ಮನೆಗೂ ಮಾಸ್ಟರ್ ಬೆಡ್ರೂಮ್ಗೂ ಮಧ್ಯೆ ಟಾಯ್ಲೆಟ್ ರೂಮ್ ಮಾಡ್ಕೊಂತೀರಾ. ಇಲ್ಲಿ ಸುಮಾರು ಜನ ಮಾಡ್ತಾ ಇರೋದೇನೆಂದ್ರೆ ಉತ್ತರ ವಾಯುವ್ಯದಲ್ಲಿ ಬಾಗಿಲು ಕೊಡ್ತೀರಾ. ಈ ರೂಮ್ಗೆ ಇದು ಉತ್ತರ ವಾಯುವ್ಯ. ಯಾರ್ಯಾರ ಮನೆಯಲ್ಲಿ ಉತ್ತರ ವಾಯುವ್ಯದಲ್ಲಿ ಬಾಗಿಲು ಕೊಟ್ಟಿರ್ತಾರೋ ಅವರೆಲ್ಲ ಬಡ್ಡಿ ಕಟ್ತಾರೆ. ಹೆಣ್ಮಕ್ಳಿಗೆ ಲವ್ ಮ್ಯಾರೇಜ್ ಆಗ್ತಾ ಇರ್ತದೆ. ಇದನ್ನ ಗಮನದಲ್ಲಿ ಇಟ್ಕೊಂಡ್ರೆ ಕೋರ್ಟು ಕಚೇರಿ ಅಲಿತಾ ಇರ್ತೀರಾ. ಸುಮಾರು 60% ಜನ ಇದೇ ರೀತಿ ಮಾಡೋದು. ಆ ಬಾಡಿಗೆ ಮನೆಗಳಲ್ಲೆಲ್ಲ ಇದೇ ರೀತಿ ಉತ್ತರ ವಾಯುವ್ಯದಲ್ಲಿ ಇಲ್ಲಿ ಕೂಡ ಬಾಗಿಲನ್ನ ಉತ್ತರ ಈಶಾನ್ಯದಲ್ಲಿ ಕೊಟ್ಬಿಟ್ರೆ ತುಂಬಾ ಚೆನ್ನಾಗಿರ್ತಾರೆ. ಅವರು ಚೆನ್ನಾಗಿರ್ಬೇಕಲ್ವಾ? ನಾವು ಬಾಡಿಗೆ ಮನೆ ಆಗ್ಲಿ ಸ್ವಂತ ಮನೆ ಆಗ್ಲಿ ಉತ್ತರ ವಾಯುವ್ಯದಲ್ಲಿ 80% ಜನ ಕೊಡ್ತಾ ಇದ್ದೀರಾ. ಎಲ್ಲ ಬಡ್ಡಿ ತೋರಿಸುತ್ತದು, ಗಂಟು ತೀರೋದೇ ಇಲ್ಲ, ಲೈಫ್ ಟೈಮ್ ಬಡ್ಡಿ ಕಟ್ಕೊಂಡೇ ಇರ್ತೀರಾ. ಹಾಗಾಗಿ ಉತ್ತರ ವಾಯುವ್ಯದಲ್ಲಿ ಬಾತ್ರೂಮ್ ಡೋರ್ ಇರ್ಬೋದು, ರೂಮ್ ಡೋರ್ ಇರ್ಬೋದು, ಮನೆ ಡೋರ್ ಇರ್ಬೋದು, ಮನೆ ಸೈಟ್ಗೆ ಎಂಟ್ರಿ ಆಗೋ ಗೇಟ್ ಇರ್ಬೋದು, ಉತ್ತರ ವಾಯುವ್ಯದಲ್ಲಿ ಬಂತು ಅಂದ್ರೆ ಅವ್ರ ಜೀವನ ಪೂರ್ತಿ ಬಡ್ಡಿ ಕಟ್ಟದೆ, ಚಂದ ದುಡ್ದು ದುಡ್ದು ಕಂಡೋರು ಸಾಕೋದು ಅಂತ ಹೇಳ್ತಾರೆ. ಇದಾದ್ಮೇಲೆ ಮನೆ ಒಳಗಡೆ ಎಲ್ಲಿ ಬರ್ಬೋದು ವಾಶ್ರೂಮ್ ಅಂದ್ರೆ ನೋಡ್ರಿ, 2 ರೂಮ್ ಇರುತ್ತೆ, ಮಾಸ್ಟರ್ ಬೆಡ್ರೂಮು, ಸೆಕೆಂಡ್ ಬೆಡ್ರೂಮು, ಎರಡಕ್ಕೂ ಮಧ್ಯೆ ಜಾಗ ಇರುತ್ತೆ. ಇಲ್ಲಿ ಬೇಕಾದ್ರೂ ಮಾಡ್ಬೋದು ಪಶ್ಚಿಮದಲ್ಲಿ. ಇಲ್ಲೂ ಅಷ್ಟೇ ಸುಮಾರು ಜನ ಅಗ್ನಿ ಮೂಲೆಯಲ್ಲಿ ಬಾಗಿಲು ಇಟ್ಕೊಂಡ್ಬಿಡ್ತಾರೆ. ಅದು ಏನಕ್ಕೆ ಇಟ್ಕೊಂತಾರೋ ಯಾಕೆ ಇಟ್ಕೊಂತಾರೋ ಗೊತ್ತಿಲ್ಲ. ಇಲ್ಲಿ ಕೂಡ ಬಾಗಿಲು ಪೂರ್ವ ಈಶಾನ್ಯದಲ್ಲಿ ಕೊಟ್ಟರೆ ಮುಗೀತು. ಬಾಡಿಗೆ ಕಟ್ಟೋರು ಅಷ್ಟೇ, ಸ್ವಂತಕ್ಕೆ ಮಾಡ್ಕೊಂಡವ್ರು ಅಷ್ಟೇ. ಬಾಗಿಲು ಎಲ್ಲಿ ಇಡ್ತಾ ಇದೀರಿ ಅನ್ನೋದೇ ಗೊತ್ತಿಲ್ಲ. ಮೇಸ್ತ್ರಿಗೆ ಅವ್ನ ಆ ಟೈಮ್ ಬಾಗಿಲಿಡೋ ಅವ್ನ ತಲೆ ಹೆಂಗ್ ಓಡ್ತಾ ಇರ್ತದೋ ಹಂಗೆ ಇಟ್ಬಿಡ್ತಾನೆ. ನೀವು ಅಬ್ಸರ್ವ್ ಮಾಡಬೇಕು, ನೀವು ಮನೆ ಕಟ್ಟೋರು ವರ್ಕೌಟ್ ಮಾಡಬೇಕು. ಸರ್ ಈಗ ನಾನು ಮಾಡ್ಬಿಟ್ಟಿದ್ದೀನಿ ಏನು ಮಾಡೋದು ಅಂದರೆ ಟೆನ್ಷನ್ ಜಾಸ್ತಿ ಆಗ್ತದೆ, ಮನೆಯಲ್ಲಿ ಯಾವಾಗೂ ಗಲಾಟೆ ನಡೀತಾ ಇರ್ತದೆ. ಹಾಗಾಗಿ ಇಲ್ಲಿರೋ ಬಾಗಿಲನ್ನ ಇಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟು ದಕ್ಷಿಣ ಮಧ್ಯಭಾಗದಲ್ಲಿ ಕಮೋಡು ಅಥವಾ ಉತ್ತರ ವಾಯುವ್ಯದಲ್ಲಿ ಕಮೋಡ್ ಬರೋ ಥರ ಮಾಡಿ, ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ಥರ ಮಾಡಿ, ತುಂಬ ಚೆನ್ನಾಗಿರ್ತದೆ. ಇದು ಅಷ್ಟೇ, ಈ ಕಡೆ ಇಳಿಬಾರ್ದು ಪಶ್ಚಿಮಕ್ಕೆ, ಈಶಾನ್ಯಕ್ಕಿಂತ ಪಶ್ಚಿಮ ಡೌನ್ ಆಗಿಬಿಡ್ತದೆ, ಮತ್ತು ಪಶ್ಚಿಮಕ್ಕೆ ಇಳಿಬಾರ್ದು, ಗ್ರೋತ್ ಕಡಿಮೆ ಆಗ್ತದೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ನೀವು ನಿಮ್ಮ ವಾಶ್ರೂಮ್ಗಳನ್ನ ನೀವು ಬಳಸ್ಕೊಳ್ಳಿ. ಇದು ಮನೆ ಒಳಗಡೆ ಎಲ್ಲೆಲ್ಲಿ ಬರಬೇಕು ಅಂತ ನಾನು ಈಗ ಏನು ಹೇಳಿದ್ದೀನೋ ಇಲ್ಲೇ ಬರಬೇಕು. ಇದು ಬಿಟ್ಟು ಬೇರೆ ಪೂರ್ವ ಮಧ್ಯಭಾಗ ಅಗ್ನಿ ಮೂಲೆಯಲ್ಲೆಲ್ಲ ಮಾಡಬಾರ್ದು. ಕೆಲವರು ದೇವ ಮೂಲೆಯಲ್ಲೇ ಮಾಡ್ಬಿಟ್ಟಿರ್ತಾರೆ, ಮಾಡಬೇಡಿ. ಯಾಕಂದ್ರೆ ನೀವು ಏನು ಮಾಡ್ತೀರಾ ಅದು ನಿಮ್ಗೆ ರಿಸಲ್ಟ್ ಬರ್ತಾ ಇರ್ತದೆ. ಹಾಗಾಗಿ ತುಂಬ ಯೋಚನೆ ಮಾಡಿ ಮನೆ ಕಟ್ಟುವಾಗ ಮತ್ತು ಆಲ್ಟ್ರ್ ಮಾಡಿಸೋವಾಗ ತುಂಬ ಯೋಚನೆ ಮಾಡಿ. ಇಲ್ಲಿ ಟಾಯ್ಲೆಟ್ ರೂಮ್ ಅಂದರೆ ಅದರಿಂದ ಆಗು ಹೋಗುಗಳು ಏನೇನಾಗ್ತದೆ ಅಂತ ಯೋಚನೆ ಮಾಡಿ ಬಳಸ್ಕೊಳ್ಳಿ. ಈಗ ಹೋದ್ ಸರಿ ವಿಡಿಯೋಗೆ ನನಗೆ ಸುಮಾರು ಕಮೆಂಟ್ಸ್ ಬಂದಿದೆ, ಅದಕ್ಕೆ ಉತ್ತರ ಕೊಡೋಂಥ ಪ್ರಯತ್ನನ ಮಾಡ್ತೀನಿ. ಅರ್ಚನಾ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ, ಸರ್ ಕಿಟಕಿದು ಡೋರ್ಗಳು ಒಳಗಡೆಗೆ ಓಪನ್ ಆಗಬೇಕಾ ಆಚೆಗೆ ಓಪನ್ ಆಗಬೇಕಾ ಅಂತ. ನೋಡಿ, ನಮ್ಮ ಮನೆ ಮೇನ್ ಡೋರ್ ಹೆಂಗೆ ಒಳಗಡೆಗೆ ಓಪನ್ ಆಗುತ್ತೆ ಹಂಗೆ ಕಿಟಕಿಗಳು ಒಳಗಡೆಗೆ ಓಪನ್ ಆಗಬೇಕು. ಆದರೆ ನಾವು ಸೋಫಾ ಹಾಕೋಕ್ಕಾಗಲ್ಲ, ತಗುಲುತ್ತೆ, ಓಡಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಹೊರಗಡೆ ಇಟ್ಕೊತಾ ಇದ್ದಾರೆ. ಅದು ಅವರವ್ರ ವಿವೇಚನೆಗೆ ಬಿಟ್ಟಿದ್ದು. ಸುಮಾರು ಜನ ಕೇಳ್ತಾ ಇದ್ದಾರೆ, ಸರ್ ದೃಷ್ಟಿ ಆದಾಗ ನೀವು ಯಾವ ದೇವಸ್ಥಾನಕ್ಕೆ ಹೋಗ್ತೀರಾ, ಒಂದು ವಿಡಿಯೋ ಮಾಡಿದ್ರಿ, ಯಾವ ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ಹೇಳಿದ್ರಿ, ಕೇಳ್ತಾ ಇದ್ದೀರಾ ಸುಮಾರು ಜನ. ನಾನು ನನಗೆ ಕಷ್ಟ ಅಂತ ಬಂದಾಗ ಮತ್ತೆ ದೃಷ್ಟಿ ಅಂತ ಆದಾಗ ಫಸ್ಟ್ ಹೋಗೋದು ನಾನು ಮಲ್ಲೇಶ್ವರಮಲ್ಲಿ ಇರ್ತಕ್ಕಂಥ ಗಂಗಮ್ಮನ ದೇವಸ್ಥಾನಕ್ಕೆ. ನನಗೆ ಅದು ತುಂಬ ರಿಸಲ್ಟ್ ಕೊಟ್ಟಿದೆ. ನೀವು ಆ ದೇವರಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಖಂಡಿತವಾಗೂ ಅಮ್ಮ ಮಾತಾಡುತ್ತೆ, ನಮಗೆ ಅದು ಅನುಭವಕ್ಕೆ ಬರುತ್ತೆ. ಖಂಡಿತವಾಗೂ ನನ್ಗೆ ಕಷ್ಟ ಅಂದ ತಕ್ಷಣ ನಾನು ಫಸ್ಟ್ ಹೋಗೋದೆ ಮಲ್ಲೇಶ್ವರಂನಲ್ಲಿರ್ತಕ್ಕಂಥ ಗಂಗಮ್ಮ ಟೆಂಪಲ್ಗೆ ಅಲ್ಲಿ ಹೋಗಿ ಮಂಗಳವಾರ ಹೊತ್ತು ನಿಂಬೆಹಣ್ಣಿನ ದೀಪ ಹಚ್ತಾ ಇರ್ತಾರೆ. ನಾನು ನಮ್ಮ ಮಿಸ್ಸಸ್ ಯಾವಾಗ ಹೋಗಿ ಆ ಸೇವೆನ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಯಾಕಂದ್ರೆ ನನಗೆ ಆ ಗಂಗಮ್ಮ ಎಲ್ಲ ಕೊಟ್ಟಿದ್ದಾಳೆ, ನಾನು ಗಂಗಮ್ಮಂಗೆ ಏನೂ ಕೊಡೋಕ್ಕಾಗ್ತಾ ಇಲ್ಲ. ಸಾಧ್ಯವಾದಷ್ಟು ನಾನು ದರ್ಶನ ಮಾಡ್ಕೊಂಡ್ ಬರ್ತೀನಿ. ಇದಾದ್ಮೇಲೆ ಮತ್ತೆ ನನಗೆ ದೃಷ್ಟಿ ಜಾಸ್ತಿ ಆದಾಗ ನಾನು ಉಕ್ಕುಡ್ ಮಾರಮ್ಮಗೆ ಹೋಗ್ತೀನಿ. ಶ್ರೀರಂಗಪಟ್ಟಣದ ಹತ್ರ ಇದೆಯಲ್ಲ, ಆ ಉಕ್ಕುಡ್ ಮಾರಮ್ಮ ಹತ್ರ ಹೋಗಿ ಅಲ್ಲಿ ತಡೆ ಹೊಡ್ಸ್ಕೊಂಬಂದ್ರೆ ನನಗೆ ದೃಷ್ಟಿ ಕಡಿಮೆ ಆಗುತ್ತೆ. ವರ್ಷು ಅನ್ನೋರು ಕೇಳಿದರೆ, ನೈಋತ್ಯದಲ್ಲಿ ಯಾವುದೇ ಒಂದು ರೂಮಲ್ಲಾಗಲಿ ನೈಋತ್ಯದಲ್ಲಿ ನೀರು ಉಪಯೋಗಿಸ್ಬೋದಾ ಅಂತ. ಖಂಡಿತವಾಗೂ ನೀರನ್ನ ಉಪಯೋಗಿಸಬಾರ್ದು. ಮತ್ತೆ ನೀವು ಕೇಳಿದಿರ ನೈಋತ್ಯದಲ್ಲಿ ಪಾತ್ರೆ ತೊಳಿಬಾರ್ದು ಅಂತ. ಸಾಧ್ಯವಾದಷ್ಟು ನೈಋತ್ಯದಲ್ಲಿ ನೀರು ಒಂದು ಡ್ರಾಪ್ ಕೂಡ ಬೀಳ್ದಿರೋ ಥರ ಅವಾಯ್ಡ್ ಮಾಡಿ. ಇನ್ನೂ ತುಂಬಾ ಜನ thanks ಅಂತ ತಿಳಿಸಿದ್ದೀರಾ, ಧನ್ಯವಾದಗಳು ತಿಳಿಸಿದ್ದೀರಾ. ತುಂಬಾ ಜನ ಸರ್ ನೀವು ನಿಮ್ಮ ಫ್ಯಾಮಿಲಿ ಹೆಂಡತಿ ಮಕ್ಕಳು ಚೆನ್ನಾಗಿರ್ಲಿ ಅಂತ ಹೇಳಿದ್ದೀರಾ. ನಿಮ್ಗೆಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ಮತ್ತೊಂದು ವಿಷಯನ ತಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.